Hello friends, welcome to SmileTalk Paramedical channel. Friends, application start ಆಗಿದೆ. ನಾನು ಕೂಡ ನಿಮಗೆ ವಿಡಿಯೋ ಮುಖಾಂತರ ಲಿಂಕನ್ನು ಕೂಡ ಕಳಿಸಿದ್ದೀನಿ. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ಬಟ್ ಅದು ಜಸ್ಟ್ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಸೊ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ಕಾಯಬೇಕು. ಯಾಕಂದರೆ ಅಲ್ಲಿ ಏಜ್ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಏಜ್ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಅದು ಅಪ್ಡೇಟ್ ಆಗಬೇಕಂದ್ರೆ ಸ್ವಲ್ಪ ಕಾಲಾವಕಾಶ ಬೇಕು. ಸೊ ಅರ್ಜೆಂಟ್ ಮಾಡಲಿಕ್ಕೆ ಹೋಗಬೇಡಿ. ನಾಳೆ ಟೈಮ್ ಇದೆ ನಿಮಗೆ, ನಾಡಿದ್ದು ಟೈಮ್ ಇದೆ. ಆಮೇಲೆ ಅರ್ಧಂಬರ್ಧ ಇನ್ಕಂಪ್ಲೀಟ್ ಅಪ್ಲಿಕೇಶನನ್ನು ಮಾಡಲಿಕ್ಕೆ ಹೋಗಬೇಡಿ. ಎಲ್ಲ ಪರ್ಫೆಕ್ಟಾಗಿ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡಿಕೊಂಡು, ಸ್ಕ್ಯಾನ್ ಮಾಡಿ, ಪಿ ಡಿ ಎಫನ್ನು ರೆಡಿ ಮಾಡಿಕೊಂಡು, ಅಥವಾ ಅದು ಜೆ ಪಿ ಜಿಯಲ್ಲಿ ಕೇಳಿದರೆ, ಯಾವುದನ್ನು ಜೆ ಪಿ ಜಿಯಲ್ಲಿ ಕೇಳಿದರೆ ಅದನ್ನು ಜೆ ಪಿ ಜಿಲಿ ಮಾಡ್ಕೊಳ್ರಿ, ಮತ್ತು ಪಿ ಡಿ ಎಫ್ ಇರೋದನ್ನು ಪಿ ಡಿ ಎಫ್ ಮಾಡ್ಕೊಳ್ರಿ. ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕಿ, ಆದರೆ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದರೆ ಡೇಟ್ ಒಂದು ಅಪ್ಡೇಟ್ ಆಗಿಲ್ಲ. ಡೇಟು ಎರಡು ಸಾವಿರದ ಎಂಟು ಅಂತ ಹಾಕಿದ್ರು ಕೂಡ ಅದು ಏನಾಗ್ತಾ ಇದೆ ಅಂದ್ರೆ ಏಜ್ ಲಿಮಿಟ್ ಕ್ರಾಸ್ಡ್ ಮತ್ತು ಏಜ್ not matched ಈ ಥರ ಅಂತ ಬರ್ತಾ ಇದೆ. ಸೊ ಅದ್ರ ಸಲುವಾಗಿ ನೀವು ವೇಟ್ ಮಾಡಬೇಕು. ಈವ್ನಿಂಗ್ ತನಕ ಕ್ಲಿಯರ್ ಆಗುತ್ತೆ, ಅಲ್ಲಿ ತನಕ ಕಾಯಿರಿ. ಮತ್ತು ಈವ್ನಿಂಗಲ್ಲಿ ಲೈವ್ ಬಂದಾಗ ನಿಮ್ಮಲ್ಲಿ ಏನೋ ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸ್ರಿ.